ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಹಬ್ಬಗಳ ತವರೂರು ಎನಿಸಿಕೊಂಡಿರುವ ನಮ್ಮ ಭಾರತ ದೇಶದಲ್ಲಿ ಶಿವರಾತ್ರಿಯ ನಂತರ ಬರುವಂತಹ ಆಧ್ಯಾತ್ಮಿಕ ಹಿನ್ನೆಲೆ ಹೊಂದಿರುವ ಹಬ್ಬವೆಂದರೆ ಅದು ಹೋಳಿ ಹಬ್ಬ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಹೋಳಿ ಹಬ್ಬವು ಈ ವರ್ಷದ ಕೊನೆಯ ಹಬ್ಬ. ಜಗತ್ತಿನಲ್ಲಿರುವಂತಹ ಅತ್ಯಂತ ವರ್ಣಮಯ ಹಬ್ಬವೆಂದರೆ ಅದು ನಮ್ಮ ದೇಶದಲ್ಲಿ ಆಚರಿಸಲ್ಪಡುವ ಹೋಳಿ ಹಬ್ಬ. ಹೋಳಿ ಹಬ್ಬದ ಸಂದರ್ಭದಲ್ಲಿ ಯಾವುದೇ ಜಾತಿ, ಮತ, ಲಿಂಗ ಭೇದಗಳಿಲ್ಲದೆ ಜನರೆಲ್ಲರೂ ಪರಸ್ಪರ ಬಣ್ಣಗಳನ್ನು ಎರಚಾಡುತ್ತಾ, ಹಾಡುತ್ತಾ, ಕುಣಿಯುತ್ತಾ ಸಂಭ್ರಮದಿಂದ ಮೈಮರೆಯುತ್ತಾರೆ. ಸಾಮಾನ್ಯವಾಗಿ ಹೆಚ್ಚಾಗಿ ಉತ್ತರ ಭಾರತದಲ್ಲಿ ಮಾತ್ರ ಆಚರಿಸಲ್ಪಡುತ್ತಿದ್ದ ಹೋಳಿ ಹಬ್ಬವನ್ನು ಪ್ರಸ್ತುತ ಭಾರತ ದೇಶದಾದ್ಯಂತ ಆಚರಿಸಲಾಗುತ್ತಲಿದೆ. ಹೋಳಿಯನ್ನು ಸಾಮಾನ್ಯವಾಗಿ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಪೌರ್ಣಿಮೆಯ ದಿನದಂದು ಆಚರಿಸಲಾಗುತ್ತದೆ. ಈ ವರ್ಷ ಹೋಳಿ ಹಬ್ಬ ಮಾರ್ಚ್ ಇಪ್ಪತ್ತೈದು ಅಂದರೆ ಸೋಮವಾರ ಬಂದಿದೆ. ಹೋಳಿ ಹಬ್ಬದ ದಿನವೇ ಚಂದ್ರಗ್ರಹಣ ಸಹ ಸಂಭವಿಸುತ್ತಿರುವುದು ಈ ವರ್ಷದ ಹೋಳಿ ಹಬ್ಬದ ಮತ್ತೊಂದು ವಿಶೇಷತೆ. ಆದರೆ ಭಾರತ ದೇಶದಲ್ಲಿ ಚಂದ್ರಗ್ರಹಣ ಗೋಚರಿಸದ ಕಾರಣ ಚಂದ್ರಗ್ರಹಣದ ಯಾವುದೇ ಪರಿಣಾಮ ಉಂಟಾಗುವುದಿಲ್ಲ. ಹೋಳಿ ಎರಡು ದಿನಗಳ ಹಬ್ಬ. ಮೊದಲ ದಿನ ಹೋಲಿಕಾ ದಹನ ಅಥವಾ ಕಾಮದಹನವನ್ನು ಆಚರಿಸಲಾಗುತ್ತದೆ. ಪೌರ್ಣಿಮೆಯ ತಿಥಿ ಚಾಲ್ತಿಯಲ್ಲಿರುವಾಗ ಪ್ರದೋಷ ಕಾಲ ಅಂದರೆ ಸೂರ್ಯಾಸ್ತದ ನಂತರ ಕಾಲದಲ್ಲಿ ಕಾಮದಹನವನ್ನು ನಡೆಸಲಾಗುತ್ತದೆ. ಮಾರ್ಚ್ ಇಪ್ಪತ್ನಾಲ್ಕರಂದು ಹೋಳಿಕಾ ದಹನವನ್ನು ಆಚರಿಸಲಾಗುತ್ತದೆ. ಮರುದಿನ ಬಣ್ಣಗಳಿಂದ ಹೋಳಿಯನ್ನು ಆಚರಿಸಲಾಗುತ್ತದೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಆಚರಣೆ ಮಾಡಲಾಗುವ ಪ್ರತಿಯೊಂದು ಹಬ್ಬಕ್ಕೂ ಸಹ ತನ್ನದೇ ಆದ ಪ್ರಾಮುಖ್ಯತೆ ಮತ್ತು ಹಿನ್ನೆಲೆ ಇರುತ್ತದೆ. ಹಾಗೆಯೇ ಕಾಮದಹನ ಮತ್ತು ಹೋಳಿ ಹಬ್ಬದ ಹಿಂದೆಯೂ ಸಹ ಹಲವಾರು ಪೌರಾಣಿಕ ಕಥೆಗಳಿವೆ. ಶಿವಪುರಾಣದ ಪ್ರಕಾರ ಹಿಂದೆ ತಾರಕಾಸುರ ಎಂಬ ರಕ್ಕಸನೊಬ್ಬನಿದ್ದ. ದುರಹಂಕಾರಿಯು ಕ್ರೂರಿಯೂ ಆದ ತಾರಕಾಸುರ ಲೋಕಕಂಟಕನಾಗಿ ಮೆರೆಯುತ್ತಲಿದ್ದ. ತನಗೆ ಮರಣವು ಬಾರದಿರಲಿ, ಬಂದರೂ ಸಹ ಅದು ಶಿವದೇವರಿಗೆ ಜನಿಸಿದ ಏಳು ದಿನದ ಶಿಶುವಿನಿಂದ ಮಾತ್ರ ಬರಲಿ ಎಂದು ಬ್ರಹ್ಮದೇವರಲ್ಲಿ ಆತ ವರವನ್ನು ಬೇಡಿಕೊಂಡಿರುತ್ತಾನೆ. ಆ ಸಮಯದಲ್ಲಿ ಇತ್ತ ಕಡೆ ಶಿವಪರಮಾತ್ಮರು ಭೋಗ ಸಮಾಧಿಯಲ್ಲಿರುತ್ತಾರೆ. ಸತೀದೇವಿಯು ದಕ್ಷ ಯಜ್ಞದ ಸಂದರ್ಭದಲ್ಲಿ ಆತ್ಮಾಹುತಿಯನ್ನು ಮಾಡಿಕೊಂಡು ಪರ್ವತರಾಜನ ಮಗಳಾದ ಪಾರ್ವತೀ ದೇವಿಯಾಗಿ ಪುನರ್ಜನ್ಮಿಸಿ ಮತ್ತೆ ಶಿವದೇವರನ್ನೇ ಪತಿಯಾಗಿ ಪಡೆಯಬೇಕೆಂಬ ದೃಢ ತಪಸ್ಸಿನಲ್ಲಿ ನಿರತರಾಗಿರುತ್ತಾರೆ.
ಶಿವಪಾರ್ವತಿಯರು ಮದುವೆಯಾದರೆ ಮಾತ್ರ ತಾರಕಾಸುರನನ್ನು ಸಂಹರಿಸಬಲ್ಲ ಶಕ್ತಿಯ ಜನನವಾಗುತ್ತದೆ. ಭೋಗ ಸಮಾಧಿಯಲ್ಲಿದ್ದ ಶಿವದೇವರನ್ನು ಎಚ್ಚರಿಸಿ ಪಾರ್ವತಿಯಲ್ಲಿ ಮೋಹ ಹೊಂದುವಂತೆ ಮಾಡಲು ದೇವತೆಗಳು ಕಾಮದೇವನಲ್ಲಿ ಬೇಡಿಕೊಳ್ಳುತ್ತಾರೆ. ಕಾಮ ಎಂದರೆ ಮನ್ಮಥ. ಆತ ಬ್ರಹ್ಮದೇವರಿಂದ ಜಗತ್ತನ್ನೇ ಮೋಹಗೊಳಿಸುವ ವರವನ್ನು ಪಡೆದಿರುತ್ತಾನೆ. ದೇವತೆಗಳು ಶಿವದೇವರನ್ನು ಎಚ್ಚರಗೊಳಿಸುವ ಮಹತ್ ಕಾರ್ಯವನ್ನು ಮನ್ಮಥನಿಗೆ ವಹಿಸಿದಾಗ ಮನ್ಮಥ ತನ್ನ ಪುಷ್ಪ ಬಾಣವನ್ನು ಶಿವದೇವರ ಮೇಲೆ ಪ್ರಯೋಗ ಮಾಡಿ ಶಿವದೇವರನ್ನು ಭೋಗ ಸಮಾಧಿಯಿಂದ ಎಚ್ಚರಗೊಳಿಸುತ್ತಾನೆ. ಆದರೆ ತನ್ನ ತಪೋಭಂಗಕ್ಕೆ ಕಾರಣಕರ್ತನಾದ ಕಾಮನನ್ನು ಶಿವಪರಮಾತ್ಮರು ತಮ್ಮ ಉರಿಗಣ್ಣಿನಿಂದ ಸುಟ್ಟು ಬೂದಿ ಮಾಡುತ್ತಾರೆ. ಮನ್ಮಥನನ್ನು ಕಳೆದುಕೊಂಡ ನಂತರ ಆತನ ಪತ್ನಿ ರತಿಯು ಶಿವದೇವರ ಪಾದಕ್ಕೆರಗಿ ಶಿವದೇವರಲ್ಲಿ ಪತಿಯ ಭಿಕ್ಷೆ ಬೇಡಿಕೊಳ್ಳುತ್ತಾಳೆ. ಶಾಂತಗೊಂಡ ನಂತರ ಶಿವದೇವರು ಪತ್ನಿಯೊಂದಿಗೆ ಮಾತ್ರ ಶರೀರಿಯಾಗುವಂತೆ ಕಾಮದೇವನಿಗೆ ವರವನ್ನು ಕರುಣಿಸುತ್ತಾರೆ. ಹೀಗೆ ಲೋಕ ಕಲ್ಯಾಣಕ್ಕಾಗಿಯೇ ಮನ್ಮಥ ಅನಂಗನಾದ. ಈ ಘಟನೆ ನಡೆದದ್ದು ಫಾಲ್ಗುಣ ಶುದ್ಧ ಪೌರ್ಣಿಮೆಯ ದಿನದಂದು. ಆದ್ದರಿಂದ ಈ ದಿನವನ್ನು ಕಾಮನ ಹುಣ್ಣಿಮೆಯಾಗಿ ಆಚರಣೆ ಮಾಡಲಾಗುತ್ತದೆ. ಮುಂದೆ ಶಿವಪರಮಾತ್ಮರು ಪಾರ್ವತೀ ದೇವಿಯನ್ನು ವಿವಾಹವಾಗಿ ಅವರಿಂದ ಜನಿಸಿದ ಷಣ್ಮುಖರು ತಾರಕಾಸುರನನ್ನು ಸಂಹರಿಸುತ್ತಾರೆ. ಇದರಿಂದ ಲೋಕಕ್ಕೆ ಒಳಿತಾಗುತ್ತದೆ. ಇದು ಕಾಮದಹನ ಅಥವಾ ಕಾಮನ ಹುಣ್ಣಿಮೆಯ ಕತೆ. ಕಾಮನು ಶಿವದೇವರ ಕೆಂಗಣ್ಣಿಗೆ ಗುರಿಯಾಗಿ ಸುಟ್ಟು ಹೋದ ದಿನವನ್ನು ಕಾಮನ ಹಬ್ಬವಾಗಿ ಆಚರಿಸಲಾಗುತ್ತದೆ. ಹೋಳಿ ಹುಣ್ಣಿಮೆಯ ಸಾಯಂಕಾಲ ಊರ ದೇವಾಲಯದ ಮುಂದೆ ಹೋಳಿಯನ್ನು ಹೊತ್ತಿಸಲಾಗುತ್ತದೆ. ಹೋಳಿ ಎಂದರೆ ಕಾಮನ ಪ್ರತಿರೂಪ. ಈ ಕಾಮನ ಪ್ರತಿಕೃತಿಯನ್ನು ತೆಂಗಿನ ಗರಿ, ಅಡಿಕೆಯ ಗರಿ ಅಥವಾ ಕಬ್ಬನ್ನು ನಿಲ್ಲಿಸಿ ಅದರ ಸುತ್ತಲೂ ಬೆರಣಿ ಮತ್ತು ಒಣ ಕಟ್ಟಿಗೆಗಳನ್ನೆಲ್ಲ ಕಟ್ಟಿ ಸುಲಭವಾಗಿ ದಹನವಾಗುವ ರೀತಿಯಲ್ಲಿ ರಚಿಸಿರಲಾಗಿರುತ್ತದೆ. ದುಷ್ಟಶಕ್ತಿಯ ನಾಶಕ್ಕಾಗಿ ಹಾಗೂ ಒಳಿತಿಗಾಗಿ ದೇವರಲ್ಲಿ ಪ್ರಾರ್ಥಿಸಿ ಈ ಕಾಮನ ಪ್ರತಿಕೃತಿಗೆ ಊರ ಮುಖಂಡರು ಪೂಜೆಯನ್ನು ಮಾಡಿ ನೈವೇದ್ಯವನ್ನು ನೀಡಿ ಹೋಳಿಯನ್ನು ಹೊತ್ತಿಸುತ್ತಾರೆ. ಹೋಳಿ ಹೊತ್ತಿಕೊಂಡಾಗ ಹೋಳಿಯ ಸುತ್ತ ಪ್ರದಕ್ಷಿಣೆ ಹಾಕಲಾಗುತ್ತದೆ. ನಂತರ ಪ್ರಸಾದದ ರೂಪದಲ್ಲಿ ತೆಂಗಿನಕಾಯಿ, ಹಲಸು ಮುಂತಾದ ಹಣ್ಣುಗಳನ್ನು ವಿತರಿಸಲಾಗುತ್ತದೆ. ಕೆಲವರು ಕಾಮನನ್ನು ಸುಟ್ಟ ಬೆಂಕಿಯ ಕೆಂಡವನ್ನು ತಮ್ಮ ಮನೆಗೆ ತಂದು ಮನೆಯ ಒಲೆಯನ್ನು ಆ ಕೆಂಡದಿಂದ ಹೊತ್ತಿಸುತ್ತಾರೆ. ಹೀಗೆ ಮಾಡುವುದರಿಂದ ಅವರ ಮನೆಯ ಅಡುಗೆ ವರ್ಷದುದ್ದಕ್ಕೂ ಸಮೃದ್ಧವಾಗಿರುತ್ತದೆ ಎನ್ನುವ ಭಾವವಿದೆ. ಮರುದಿನ ವಿವಿಧ ಬಗೆಯ ಬಣ್ಣಗಳನ್ನು ಪರಸ್ಪರ ಎರಚಾಡಿಕೊಂಡು ಓಕಳಿಯನ್ನು ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಕಾಮನು ಶಿವದೇವರ ಕೆಂಗಣ್ಣಿಗೆ ಗುರಿಯಾಗಿ ಸುಟ್ಟು ಹೋಗಿ ಅನಂತರ ಮರುಹುಟ್ಟು ಪಡೆದ ಸಂಕೇತವಾಗಿಯೇ ಆಚರಿಸಲಾಗುವ ಹಬ್ಬವೇ ಹೋಳಿ ಹಬ್ಬ.
ಒಟ್ಟಾರೆ ಹೇಳುವುದಾದರೆ ಹೋಳಿ ಹಬ್ಬವು ಕೆಟ್ಟದ್ದನ್ನು ಸುಡುವ ಹಬ್ಬವಾಗಿದೆ. ಕೆಟ್ಟದ್ದನ್ನು, ನೋವನ್ನು, ತಪ್ಪುಗಳನ್ನು ಬೆಂಕಿಗೆ ಹಾಕಿ ಸುಟ್ಟು ಒಳ್ಳೆಯ ದಾರಿಗೆ ಸಾಗುವುದೇ ಜೀವನ. ಹಾಗಾಗಿ ಆದಷ್ಟು ಬೇಗ ಎಲ್ಲರೂ ಕೆಟ್ಟ ಹವ್ಯಾಸಗಳನ್ನು, ಕೆಟ್ಟತನಗಳನ್ನು, ಕೇಡು ಬಯಸುವ ಮನೋಭಾವದಿಂದ ಹೊರಬಂದು ಹೊಸ ಜೀವನವನ್ನು ಪ್ರಾರಂಭಿಸೋಣ. ಆತ್ಮೀಯರೇ, ಹೋಳಿ ಹಬ್ಬದ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.